ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರಿದ್ದಾರೆ, 11 ವರ್ಷ ಆಯ್ತು. ಏನ್ ಹೇಳ್ತೀರಾ ಅವ್ರ ಕೆಲಸದ ಬಗ್ಗೆ?
ಒಳ್ಳೆ ಪ್ರಧಾನಮಂತ್ರಿ ದೇಶಕ್ಕೆ,
ಹೇಗೆ?
ಅವ್ರಂಗೆ ಕೆಲಸ ಮಾಡಲಿ.
ಹಾ,
ಹಾಂ, ಬರೀ ಜಮ್ಮು ಕಾಶ್ಮೀರಲ್ಲಿ ಹೊಡ್ಸೋದ್ರಲ್ಲ ಅಷ್ಟೇ ಸಾಕು.
ಪುಲ್ವಾಮಾ ದಾಳಿ.
ಇನ್ನೇನು ಅಲ್ಲ, ಕೆಳವರ್ಗದವ್ರಿಗೆ, ಬಡ ಜನಗಳಿಗೆ ಏನಾದರೂ ಅವರಿಂದ ಹೆಲ್ಪ್ ಆಗಿದೆಯಾ?
ಆಗಿದೆ. ಎಲ್ಲ ಅಕ್ಕಿ ಕೊಡ್ತಾ ಇರೋದು ಯಾರು? ಕರ್ನಾಟಕದವ್ರು ಕೊಡ್ತಾ ಇದ್ದಾರ ರಾಗಿ ಎಲ್ಲನೂ?
ಅಲ್ಲ, ಇವರು 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ದುಡ್ಡು ದುಡ್ಡು ಕೊಡ್ತಾ ಇದ್ದಾರೆ.
ಎಲ್ಲಿ ಕೊಟ್ಟಿದ್ದಾರೆ? ಕರ್ಕ ಬನ್ನಿ.
ಹ್ಮ್.
ಸಿದ್ದರಾಮಯ್ಯನ
ಕೇಂದ್ರದಿಂದ ಬರೋದೇ ಕೊಡೋದು.
ಅವ್ರ 5 ಕೆಜಿ, ಅವನ 5 ಕೆಜಿ.
ಹಾಂ
ಇವತ್ತು ಕುಮಾರಸ್ವಾಮಿ ಹೇಳ್ತಾ ಇದ್ದಿಲ್ವಾ, ಅದೆಷ್ಟೆಷ್ಟೋ ದುಡ್ಡು ಬಿಟ್ಟಿನಿ, ಕುಮಾರಸ್ವಾಮಿ ಹೆಸರು ಹೇಳಿದ್ರೆ ಯಾಕೆ ಮತ್ತೆ ಕರ್ನಾಟಕಕ್ಕೆ ಬರ್ತಾವ್ರೆ ಅಂದ್ರೆ ಎಲ್ಲ ಓಡೋದವ್ರು ಅಂತ.
ಹಾಂ. ಹ್ಮ್ ಹ್ಮ್ ಹ್ಮ್. ಈಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು 11 ವರ್ಷ ಆಯ್ತು, ಅವ್ರಿಗೆ 75 ವರ್ಷ ಬೇರೆ ಆಯ್ತು. ಬೇರೆ.
ಅದು ಅವ್ರ ಪಕ್ಷ ಬಿಟ್ಟದ್ದು ತೀರ್ಮಾನ ಮಾಡ್ತಾರ.
ಹ್ಮ್ ಹ್ಮ್
ನೆಕ್ಸ್ಟ್ ಯಾರು ಪ್ರಧಾನಿ ಅವ್ರು ತೀರ್ಮಾನ ಮಾಡ್ಕೊತಾರ.
ಹ್ಮ್ ಹ್ಮ್. ಅಕಸ್ಮಾತ್ ಏನಾದರೂ ಅವರು
ಇನ್ನು ಅವರೇ ಇದ್ರೆ ಒಳ್ಳೇದು ಅಣ್ಣ,
ಇನ್ನು ಮುಂದಾದ್ರು ಮುಂದುವರಿಬೋದು, ಯಾರು ಗೊತ್ತು.
ಇನ್ನೈದು ವರ್ಷ,
ಒಳ್ಳೇದು ಅಂತೇಳಿ
ಇನ್ನೂ ಒಂದು 5 ವರ್ಷ ಆಡಳಿತ ಮಾಡ್ಬೋದಾ?
ಇರ್ಲಿ ಇರ್ಲಿ, ಪಾಕಿಸ್ತಾನಕ್ಕೆ ಹೊಡಿಕ್ ಅವರೇ ಸರಿ.
ಅಂದ್ರೆ ಗಟ್ಟಿ ಗುಂಡಿಗೇರ ಅಂತ ವ್ಯಕ್ತಿ ಅಂತಂದ್ರೆ ಅವರೇ ಅಂತೀರ?
ಹಾ ಹಾ,
ಹಾ ಹಾ.
ಸ್ಟಿಫ್ ಆಗಿ
ಅಲ್ಲ, ಮೊದ್ಲು ಎಲ್ಲ ಪ್ರಧಾನಮಂತ್ರಿಗಳೆಲ್ಲ ಸುಮಾರು ಜನ ಇದ್ರಲ್ವಾ?
ಏನಕ್ಕೆ ಡೆಮ್ಮಿಗಳು ಎಲ್ಲ
ಎಲ್ಲಾರನ್ನು ಊರುಗಳು ಹಿಡ್ಕೊ ಹತ್ತಿದ್ರು, ಸ್ಟಿಫ್ ಆಗಿ ಹತ್ತಾರೆ
ಹ್ಮ್.
ಡೆಮ್ಮಿಗಳು.
ಅಂತೇಳಿ.
ಮನಮೋಹನ್ ಸಿಂಗ್ ಅವರಿದ್ರು, ಅವರು 10 ವರ್ಷ ಆಡಳಿತ ಮಾಡಿದ್ರು ಅವರು.
ಹಾ, ಹೇಳಿ,
ಮನಮೋಹನ್ ಸಿಂಗ್ ಮೂಗ್ರು
ಅವರು ಇಂದಿರಾ ಗಾಂಧಿ ಅವರಿದ್ರು, ಅದಕ್ಕಿಂತ ಮುಂಚೆ ರಾಜೀವ್ ಗಾಂಧಿ ಅವರಿದ್ರು.
ಇಂದಿರಾ ಗಾಂಧಿ ಏನ್ ಮಾಡಿದ?
ಉಳುವವರೇ ಭೂಮಿಯ ಒಡೆಯ ಅಂದ್ಬಿಟ್ಟು ಎಲ್ಲರಿಗೂ ಇದು ಮಾಡಿಕೊಟ್ರು.
ಅದೇ ಎಲ್ಲರ ಜಮೀನು ತಿದ್ದು ಬೇರೆಯವ್ರು ಕೊಟ್ಟಿದ್ದ. ಹಾ
ಅಲ್ಲ, ಬಡವರಿಗೆ ಅನುಕೂಲ ಆಯ್ತು ಅಂತ ಹೇಳ್ತಾರೆ.
ಹಾ, ಬಡವ್ರಿಗಾಗಿಲ್ಲ, ಎಲ್ಲರಿಗೂ ಆಗೋರ್ಗಾಯ್ತು.
ಹಾ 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 ಹಾ.
ನನ್ನ 2 ಎಕರೆ ಕಿತ್ಕೊಂಡು ಇನ್ನೊಬ್ರು ಕೊಟ್ರಲ್ರಿ.
ರಾಹುಲ್ ಗಾಂಧಿ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿದ್ರೆ ಆಗಲ್ವಾ ಅಂತ?
ರಾಹುಲ್ ಗಾಂಧಿಗೆ ಚಾನ್ಸ್ ಕೊಟ್ರೆ ಬರೀ ಕೋರ್ಟ್ಗೆ ಹೋಗ್ಬೇಕಷ್ಟೆ.
ಮೂಸು
ಕೋರ್ಟ್ಗೆ ಹೋಗಿ ಬರೋದು, ಕೋರ್ಟ್ಗೆ ಹೋಗಿ ಬರೋದು.
ಇಡ್ತಾ ಇಲ್ಲ,
ಆಗೋಣ ಈಗೋಣ,
ಹಾ ಹಾ.
ಮುಂಗಿದಾಸ ಆಡ್ದಂಗ ಆಡ್ತಾನೆ ಅಂತೇಳಿ.
ಈಗ ಒಂದು ಆಡ್ತಿಲ್ಲ ಮುಗಿದ್ದ ಸಂತಾರ.
ಹಾ
ಅಂದ್ರೆ ಅವರು ಸಮರ್ಥರಲ್ಲ ಅಂತೀರ?
ದೇಶ ಆಳಿಕಾದದೇನ್ರಿ ಅವನು?
ಹ್ಮ್.
ದೇಶ ಆಳೋದ್ ಬೇಡ, ಇಲ್ಲಿ
ಸರ್, ಈಗ ಕರ್ನಾಟಕದಲ್ಲಿ ವೋಟಿಂಗ್ ಎಲ್ಲ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಮೊದಲೆಲ್ಲ ಮೆಷಿನ್, EVM machine ಇತ್ತು. ಈಗ
ಅದು ಚುನಾವಣೆ ಆಯೋಗ ತೀರ್ಮಾನ ಮಾಡ್ತದೆ. ಇವ್ರು ಯಾರು ಮಾಡೀಗ?
ಅಂದ್ರೆ ಅದೇ ಸರಿ ಅಂತೀರಾ? ಅದೇ ಇದ್ರೂ ಪರವಾಗಿಲ್ಲ ಅಂತ.
ಮಿಷಿನೇ ಸರಿ
ಅದರಲ್ಲಿ ವೋಟಿಂಗ್ ಎಲ್ಲ ಸ್ವಲ್ಪ ಮೋಸ ಆಗ್ತಾ ಇತ್ತು ನಮಗೆ ಅದು.
ಅಲ್ಲ. ಇವ್ರು ಗೆಲ್ಲಿಲ್ಲ ಅನ್ಬಿಟ್ಟು ಸುಮ್ನೆ ಇಲ್ದ ಕತೆ ಹೇಳ್ಕೊ ಹೋದ್ರ
ಪೇಪರಲ್ಲೂ ಪ್ರಿಂಟಿಂಗ್ ಅಲ್ಲೂ ಮೋಸ ಮಾಡಿ ಅಂತ ಹಾಕ್ತಾರೆ.
ಹಂಗಾರ 136 ಗೆದ್ರಲ್ಲ ಇವರು,
ಅಲ್ವೇ? ಯಾವ್ದ್ರಲ್ಲಿ ಮೋಸ ಇಲ್ಲ?
136 ಗೆದ್ದವರಲ್ಲ ಸಾ, ಹಂಗಾರೆ ಇವ್ರು ಯಾಕೆ ಕಳ್ಳು ಓಟ್ ಹಾಕಿಲ್ಲ
ಹಾ, ಸರಿ, ಅದರಲ್ಲೂ ಆಗಿರ್ಬೋದು ಒಂದಿನ.
ಮತ್ತೆ ಅಲ್ವಾ?
ಹಾ ಹಾ. ಹ್ಮ್ ಹ್ಮ್. ಅಂದ್ರೆ ಎಲ್ಲಾ ರೀತಿನಲ್ಲೂ ಆಗತ್ತೆ ಅಂತೀರಾ?
ಏ ನಡೀತದೆ ಸಾ.
ಸಿದ್ದರಾಮಯ್ಯನವರು ಗ್ಯಾರಂಟಿಗಳೆಲ್ಲ ಕೊಟ್ಟಿದಾರಲ್ವಾ, ಅದು ಅನುಕೂಲ ಆಗಿರುತ್ತೆ ಅಂತ.
ಎಲ್ಲಿ ಹಂಗ ನಮ್ನೇನ್ ಕೇಳ್ಬೇಡಿ, ಪಾಪ ಹೆಂಗಸರುಗಳು ಕೇಳ್ಬಿಟ್ರೆ ಒಳ್ಳೇದು.
ಈಗ ಎಲ್ಲ ಗ್ಯಾರಂಟಿಗಳು ಎಲ್ಲ ಕರೆಂಟ್ ಬಿಲ್ ಎಲ್ಲ ಕೊಟ್ಟು, ಕರೆಂಟ್ ಬಿಲ್ ಎಲ್ಲ ಫ್ರೀ ಇದೆ.
ಎಲ್ಲ ಬಂದೇ ಇಲ್ವಲ್ಲ, ಎಲ್ಲಿ ಫ್ರೀ ಇದ್ದದ್ ಬನ್ನಿ, ಒಂದ್ಕೂ ಡಬಲ್ ಆಗ್ತಾವ್ರ.
2000.
2,000 ರೂಪಾಯಿ ಫ್ರೀ, 2,000 ರೂಪಾಯಿ ಬೇರೆ ಮನೆ ಮನೆ ಕೊಟ್ಟಿದ್ದಾರೆ.
ಅದೇ ಸರ್ ಭಾಗ್ಯಲಕ್ಷ್ಮಿ, ಅದು ಯಾರು ಬಂದದೆ ಅಂತ ಕೇಳ್ಬಿಡಿ ಲೇಡೀಸ್ಗಳನ್ನ.
ಹಾ.
ಸ್ವಾಮಿ, ನಮ್ಗೆ 100 ರೂಪಾಯಿ ಬಸ್ ಚಾರ್ಜ್ ಐತೆ ಸ್ವಾಮಿ, ಲೋಕಲ್ ಸಿಟಿ ಒಳಗಡೆ ಓಡಾಡಕ್ಕೆ ಡೈಲಿ.
ಅಲ್ಲ, ಪ್ರತಿ ಸಾರಿ ಮೀಟಿಂಗ್ ಎಲ್ಲ ಮಾಡ್ತಾರೆ, ಈಗ ಬಂದ್ ಬರ್ದೇ ಇರೋರಿಗೆಲ್ಲ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ.
ಸಾರ್ ಮೀಟಿಂಗ್ ಮಾಡೋದು, ಅವ್ರು ಮೀಟಿಂಗ್ ಮಾಡೋದು ಏನಕ್ಕೆ ಗೊತ್ತಾ ಸಾರ್? ನೀನು ಎಷ್ಟು ಕೋಟಿ ಹೊಡ್ಕೋಬೇಕು ಹೊಡ್ಕತ್ತೇರು, ನಾನು ಎಷ್ಟು ಮಾಡ್ಬೇಕು ಮಾಡ್ಕತ್ತ ಇರ್ತೇನೆ, ಆಮೇಲೆ ದುಡ್ಮ ಕೆಳಗೆ ದಡಾರನೆ ಅಂತ.
ಈ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದಿಂದ AICC ಅಧ್ಯಕ್ಷರಾಗಿದ್ದಾರೆ.
ಸುಮ್ಮನೆ ಏನಕ್ಕೂ ಸುಖ ಇಲ್ಲ.
ಅವ್ರಿಗೂ ಪ್ರಧಾನಮಂತ್ರಿ ಏನಾದರೂ ಅವಕಾಶ ಮಾಡ್ಕೊಡ್ತಾರೆ?
ಆದ್ರೆ ಏನೋ ಒಳ್ಳೇದೇ ಪಾಪ.
ಹಾ
ಹಾಂ, ಅವ್ರು ಬಿಡ್ಬೇಕಲ್ಲ ಅವ್ವ ಮಗ, ಹೇಳಿ ನೀವೇ.
ಹಾ, ಅಲ್ಲೇ ಇದೆ ಕಂಟ್ರೋಲ್ ಅಂತೀರಾ?
ಅವ್ವ ಮಗ ಬಿಡ್ಬೇಕಲ್ಲ ಬದೇ.
ಹಾಂ ಹಾಂ. ಅಲ್ಲ, ಮನಮೋಹನ್ ಸಿಂಗ್ ಅವ್ರು ಮಾಡಿದ್ರಲ್ಲ, ಬೇರೆಯವ್ರನ್ನೇ ಕೂರಿಸಿದ್ರಲ್ವ, ಅದೇ ಥರ ಏನೋ ಅಂತ.
ಅದೇ ಮನಮೋಹನ್ ಸಿಂಗ್ ಹೆಸರಿಗೆ ಮನಮೋಹನ್ ಸಿಂಗು, ಆಳ್ತಿದ್ದು ಯಾರೋ ಅಮ್ಮ.
ಹಾಂ ಹಾಂ.
ಮೇನ್ ಕರೆಂಟ್ ಅವ್ರ ಹತ್ರ ಇತ್ತು.
ಅಂದ್ರೆ ಮೋದಿ ಅವರೇ ಸರಿ ಅಂತೀರಾ?
ಮೋದಿಯವರೇ ಸರಿ, ಅವ್ರು ಬಿಟ್ರೆ ದೇವೇಗೌಡ್ರೇ ಸರಿ.
ಹಾ ಹಾಂ,
11 ತಿಂಗಳು ಪ್ರಧಾನಿ ಆಗಿದ್ರಲ್ಲ ಕರ್ನಾಟಕಕ್ಕೆ, ಎಷ್ಟು ಮಾಡಿದಾರು ದೇವೇಗೌಡರು?
ಹೌದು.
ಅದೇನಾರ ನೆನ್ಕಂದಾರೆ ಇವರು?
ಹ್ಮ್. ಮಣ್ಣಿನ ಮಗ ದೇವೇಗೌಡರು.
ಹಾ,
ಹಾಂ. ಅಲ್ಲ, ಪ್ರಧಾನಮಂತ್ರಿಗಳು ಮೋದಿಯವರು ದೇವೇಗೌಡರು ಹೋದ್ರೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಗೌರವ ಕೊಡ್ತಾರೆ.
ಈಗಲೂ ಎಷ್ಟು ಗೌರವ ಕೊಟ್ಟರು ದೇವೇಗೌಡರಿಗೆ ಅವರು.
ಹೌದೌದು.
ಇಲ್ಲಿ ಮುಖ್ಯಮಂತ್ರಿ ನೆಗದಿ ನೆಗದಿ ಬೀಳ್ತಾನೆ ಮಾಜಿ ಪ್ರಧಾನಿ ಕಂಡ್ರ.
ಹ್ಮ್.
ಈ ರೋಡಲ್ಲಿ ಬರೇಳಿ ಮತ್ತೆ ಓಲಿ, ಈ ರೋಡಲ್ಲಿ ಬರೇಳಿ ಸಾ.
ಹೇಳು.
ದಳ ಬಿಟ್ಟಾಗ ಆಸೆ ದೇವೇಗೌಡರಿಗೆ ಬೋದೋದಕ್ಕೆ ಜನ ಹೊಡೆದ್ರೆ ಸಾಕಿಲ್ಲಿ.
ದೇವೇಗೌಡರು 1/4% ರಾಜಕೀಯ ಮಾಡಕ್ಕಾಗಲ್ಲ.